ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯ ಚಿಕ್ಕಮಗಳೂರಿನಲ್ಲಿ kannada rajyotsava ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾದ ಎಚ್.ಎಲ್. ಮಲ್ಲೇಶ್ ಗೌಡ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಜಗತ್ತಿನ ಪ್ರತಿಯೊಬ್ಬರೂ ಕೂಡ ಅವರವರ ಭಾಷೆಯ ಬಗ್ಗೆ ಪ್ರೀತಿ ಅಭಿಮಾನವನ್ನ ಇಟ್ಟಿರುತ್ತಾರೆ. ಆದರೆ ಕನ್ನಡ ಭಾಷೆ ಜಗತ್ತಿನ ಅನೇಕ ಅಚ್ಚರಿಗಳನ್ನು ತನ್ನ ಗರ್ಭದಲ್ಲಿ ಕೂರಿಸಿಕೊಂಡು ಬಿಟ್ಟಿದೆ. ಕನ್ನಡ ಎನ್ನುವ ಪದದಲ್ಲಿ ಈ ನಾಡಿನ ಸರ್ವ ಗುಣಗಳು, ಸರ್ವ ಸಂಪನ್ನ ಸಂಸ್ಕಾರಗಳು, ಮನೋಭಾವಗಳು, ಮೌಲ್ಯಗಳು, ವಿವೇಚನೆಗಳು ಎಲ್ಲವೂ ಇವೆ ಎಂದು ಹೇಳಿದರು.
ಈ ನೆಲದ ಸರ್ವಗುಣಗಳು, ಈ ನೆಲದಲ್ಲಿ ವಾಸ ಮಾಡುವ ಜನರ ಸರ್ವ ಸಂಪನ್ನ ಸಂಸ್ಕಾರಗಳು, ಮನೋಭಾವಗಳು, ಮೌಲ್ಯಗಳು, ವಿವೇಚನೆಗಳು ಎಲ್ಲವೂ ಕನ್ನಡ ಅನ್ನೋ ಶಬ್ದದ ಒಳಗಿದ್ದಾವೆ. ಕನ್ನಡ ಅನ್ನುವಂತಹದ್ದು ಕಣ್ ಪ್ಲಸ್ ನಾಡು, ಕರ್ ಪ್ಲಸ್ ನಾಡು ಅನ್ನುವಂಥ ಮೂಲದಿಂದ ಬಂದದ್ದು. ಕರ್ ಪ್ಲಸ್ ನಾಡು ಕರ್ನಾಡು ಆಯಿತು, ಕರ್ನಾಡು ಕನ್ನಾಡು ಆಗುತ್ತೆ. ಆ ಕನ್ನಾಡುವಿನ ಭಾಷೆಯೇ ಕನ್ನಡ ಭಾಷೆಯಾಗಿದೆ. ಈ ಕರ್ ಪ್ಲಸ್ ನಾಡು ಅಂತ ಪದದ ಎರಡು ಭಾಗಗಳಿದ್ವಲ್ಲ, ನಾಡು ಪ್ರದೇಶ, ಕರ್ ಅಂದ್ರೆ ಅನೇಕ ಅರ್ಥಗಳಿದ್ದಾವೆ. ಎಲ್ಲ ಅರ್ಥಗಳು ಈ ನಾಡಿಗೆ ಅನ್ವಯ ಆಗ್ತವೆ ಅನ್ನೋದೇ ಜಗತ್ತಿನ ಅಚ್ಚರಿಗಳಲ್ಲಿ ಒಂದು. ಬಹುಶಃ ಜಗತ್ತಿನ ಯಾವ ಭಾಷೆಗೂ ಇಷ್ಟು ಸರ್ವ ಆಯಾಮದ ಅರ್ಥಗಳು ಮೇಳೈಸಿಲ್ಲ. ಎಲ್ಲ ಆಯಾಮದ ಅರ್ಥಗಳು ಕನ್ನಡ ಭಾಷೆಗೆ ಮೇಳೈಸಿಬಿಟ್ಟಿದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಸ್ಥೆಯ ಪ್ರಾಂಶುಪಾಲರಾದ ಸಿಟಿ ಜಯದೇವ ಅವರು, ಕನ್ನಡ ನಾಡಿನ ನೆಲಜಲದ ರಕ್ಷಣೆ ಮತ್ತು ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರದ್ದು. ವ್ಯವಹಾರಿಕವಾಗಿ ಇತರ ಭಾಷೆಗಳನ್ನು ಬಳಸಿದರೂ ಕನ್ನಡ ಭಾಷೆಯನ್ನ ನಾವು ಯಾವತ್ತೂ ಮರೆಯಬಾರದು ಎಂದು ಹೇಳಿದರು.
ಎಲ್ಲ ಹಂಚಿ ಹರಿದು ಹೋಗಿದ್ದ ನಾಡನ್ನ, ಕನ್ನಡ ಪ್ರದೇಶಗಳನ್ನ ಒಂದುಗೂಡಿಸಿ ಕರ್ನಾಟಕ ಏಕೀಕರಣಕ್ಕಾಗಿ ಹೋರಾಡಿ ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲ ಹೆಸರುಗಳು ಹೇಳೋದು ಬೇಡ ಇದರಲ್ಲಿ, ಅವ್ರನ್ನೆಲ್ಲ ನೆನೆಸ್ಕೋಬೇಕಾಗಿರೋ ದಿನ. ಹಾಗಾಗಿ ನಾವು ಯಾಕೆ ಇಲ್ಲಿ ಸೇರಿದ್ದೀವಿ ಅಂದ್ರೆ ಅವ್ರನ್ನೆಲ್ಲ ನೆನೆಸ್ಕೊಂಡು ಇವತ್ತು ಸಂಭ್ರಮ ಪಡೋ ದಿನ. ಕರ್ನಾಟಕ ಏಕೀಕರಣಕ್ಕೆ ಹೋರಾಡಿದವರು ಬಹಳಷ್ಟು ಜನ ಇದ್ದಾರೆ. ರಾಷ್ಟ್ರಕವಿ ಕುವೆಂಪು ಇಂದ ಹಿಡಿದು ಎಲ್ಲ ಕನ್ನಡದ ಕವಿಗಳು, ಲೇಖಕರು ಎಲ್ಲರೂ 1905ರಲ್ಲೇ ಕರ್ನಾಟಕ ಏಕೀಕರಣದ ಕನಸನ್ನ ಕಂಡ ಆಲೂರು ವೆಂಕಟರಾವಿಂದ ಹಿಡಿದು ಇಲ್ಲಿವರೆಗೂ ಎಷ್ಟು ಜನ ಕನ್ನಡಕ್ಕೋಸ್ಕರ ಕೆಲಸ ಮಾಡಿದ್ದಾರೆ. ಕನ್ನಡದ ಬಗ್ಗೆ ಪ್ರೀತಿ ಇಲ್ಲ ಅಂದ್ರೆ ನಾವೆಲ್ಲ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇರ್ತಾಗ್ತಿಲ್ಲ.
ಕನ್ನಡ ಸಾಹಿತ್ಯ ಪರಿಷತ್ತು ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ಅವರು ಮಾತನಾಡಿ, ಕನ್ನಡ ನಾಡು ನುಡಿ ಅತ್ಯಂತ ಶ್ರೇಷ್ಠವಾದದ್ದು. ಸಾವಿರಾರು ವರ್ಷಗಳ ಇತಿಹಾಸವಿರುವ ನಮ್ಮ ಭಾಷೆ ಅಚ್ಚಳಿಯದೆ ಉಳಿಯಬೇಕು. ವಿದ್ಯಾರ್ಥಿಗಳು ಮಾತೃಭಾಷೆಯನ್ನ ತಮ್ಮ ಹೃದಯದಲ್ಲಿ ಪೂಜಿಸಬೇಕು ಎಂದು ಹೇಳಿದರು.
ನಾವು ಓದುವ ಸಮಯ ಇದೆಯಲ್ಲ, ಅದನ್ನು ಸ್ವಲ್ಪ ತಲೆ ತಗ್ಗಿಸಿ ಓದಿದ್ರೆ ಮನೆಯಲ್ಲಿ ಗುರು ಹಿರಿಯರಿಗೆ ನಾಗರಾಜರಾವ್ ಸಂಸ್ಕಾರ ಅನ್ನುವಂಥದ್ದನ್ನ ಗುರು ಹಿರಿಯರು ತಂದೆ ತಾಯಿಗಳು ಕಲ್ಪಿಸಿಕೊಟ್ಟಿದ್ರೆ ಅದನ್ನು ಉಳಿಸ್ಕೊಂಡು ಹೋದ್ರೆ ಸಾಕು, ಇಡೀ ಜೀವನ ಪಾವನ ಆಗುತ್ತೆ.
ಮಕ್ಕಳ ತಜ್ಞರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಅವರು ಮಾತನಾಡಿ, ನಾಡಿನ ಏಕೀಕರಣಕ್ಕೆ ಹೋರಾಡಿದ ಎಲ್ಲ ಮಹನೀಯರ ಸಂಸ್ಮರಣೆಗಳ ಜೊತೆಗೆ ಕನ್ನಡ ಉಳಿಸುವ ಬೆಳೆಸುವ ದೃಢ ಸಂಕಲ್ಪ ಸದಾ ನಮ್ಮದಾಗಿರಲಿ ಎಂದು ಹೇಳಿದರು.
ಮುನಿಯಬೇಡ, ಅಸಹ್ಯ ಪಡಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ಕೂಡಲ ಸಂಗಮ ದೇವರು ಒಲಿಯುವ ಪರಿ. ನಿಮ್ಮ ಗುರುಗಳನ್ನ, ನಿಮ್ಮೆಲ್ಲರ ತಂದೆ ತಾಯಿಗಳನ್ನು ಒಲಿಬೇಕಾದ್ರೆ ಈ 7 ಮಂತ್ರ, 5 ವಿಶ್ವವನ್ನು ಒಂದು ಇಟ್ಕೊಂಡ್ರೆ ನೀವು ನಿಜವಾದ ವಿಶ್ವವನ್ನು ಆಗ್ತೀರಿ, ನಿಜವಾದ ಇಂಜಿನಿಯರ್ ಆಗ್ತೀರಿ. ದೇಶ ಕಟ್ಟೋದ್ರಲ್ಲಿ, ನಾಡು ಕಟ್ಟೋದ್ರಲ್ಲಿ ನಿಮ್ಮ ಬಹಳಷ್ಟು ಇದೆ. ಯಾವುದೇ ಒಂದು ವಸ್ತು ಆಗಲಿ, ಅದು ಪಿನ್ನಿಂದ ಹಿಡಿದು ಸ್ಯಾಟಲೈಟ್ ಇಂಜಿನಿಯರ್ಗಳೇ ಮಾಡೋದು, ನೀವುಗಳೇ ಮಾಡೋದು ದೇಶವನ್ನು ಕಟ್ಟಲಿಕ್ಕೆ.
ಸಾಹಿತಿಗಳಾದ ನಾಗರಾಜ್ ಕಲ್ಕಟ್ಟೆ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಉತ್ತಮ ಗುರಿ ಹೊಂದಿದ್ದು ಸಾಧನೆಯ ಮಾರ್ಗದಲ್ಲಿ ಸಾಗಬೇಕು. ಎಲ್ಲರೂ ಜಾತಿ ಭೇದ ಪಂಥ ಮರೆತು ಪ್ರೀತಿ ಸ್ನೇಹದಿಂದ ಬಾಳುತ್ತಾ ಮುಂದಿನ ಭವಿಷ್ಯವನ್ನ ಉತ್ತಮವಾಗಿ ರೂಪಿಸಿಕೊಳ್ಳಬೇಕು ಎಂದು ಹೇಳಿದರು.
ಶಿಸ್ತುಬದ್ಧ, ಅತ್ಯಂತ ಜನಪ್ರಿಯ, ಮಕ್ಕಳಿಂದಲೂ ಪ್ರೀತಿ ಪಡೆದಂತ ಒಬ್ಬರು ಮೇಷ್ಟ್ರು ಸತ್ತು ಹೋಗ್ತಾರೆ. ಸತ್ತು ಹೋದ ನಂತರ ಅವರ ಒಳ್ಳೆತನಕ್ಕೆ ಅವ್ರನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ. ಮೇಷ್ಟ್ರು ಬಹಳ ಆಕ್ಟಿವ್ ಆಗಿದ್ದಂಥವ್ರು ಸ್ವರ್ಗದಲ್ಲಿ ಕೂತ್ಕೊಳ್ಳೋ ಆಸೆ ಇಲ್ಲ ಅವರಿಗೆ. ಇಂದ್ರನಿಗೆ ಹೇಳ್ತಾರೆ, ನನಗೇನಾದ್ರೂ ಕೆಲಸ ಕೊಡು ಅಂತ. ಇಂದ್ರ ಡಿಸೈಡ್ ಮಾಡಿಬಿಡ್ತಾನೆ, ನಾವೊಂದ್ ಸ್ವಲ್ಪ ರೆಸ್ಟ್ ತಗೊಳ್ಳೋಣ. ಯಮನಿಗೆ ಹೇಳ್ತಾರೆ, ನಾವೆಲ್ಲ ರೆಸ್ಟ್ ತಗೊಳ್ಳೋಣ, ಭೂಮಿಯಿಂದ ಬರುವವರಲ್ಲಿ ಸ್ವರ್ಗಕ್ಕೆ ಯಾರು ಹೋಗಬೇಕು, ನರಕಕ್ಕೆ ಯಾರು ಹೋಗಬೇಕು, ಅವ್ರನ್ನ ನಿರ್ಧಾರ ಮಾಡೋ ಕೆಲಸನ ಮೇಷ್ಟ್ರಿಗೆ ಬಿಡು ಅಂತಾನೆ. ಎಷ್ಟು ಪ್ರಾಮಾಣಿಕವಾಗಿ ಒಂದು ತಿಂಗಳು ಕೆಲಸ ಮಾಡ್ತಾರೆ ಅಂದ್ರೆ, ಮರು ತಿಂಗಳು ಮೊದಲನೇ ದಿವಸ ಮೇಷ್ಟ್ರಿಗೆ ಆಶ್ಚರ್ಯ ಆಗುತ್ತೆ. 3 ಜನ ಅವರ ಸ್ಟೂಡೆಂಟ್ಸ್ಗಳೇ ಮೇಲ್ ಬಂದ್ಬಿಡ್ತಾರೆ. ಮೇಲ್ ಬಂದ ಸಂದರ್ಭದಲ್ಲಿ ನೋಡ್ತಾರೆ, 3 ಜನ ಅಲ್ಲಿ ಒಬ್ಬ ಮಾತ್ರ ಒಳ್ಳೆಯ ಸ್ಟೂಡೆಂಟ್, ಸಾರಿ, ಇಬ್ರು ಒಳ್ಳೆಯ ಸ್ಟೂಡೆಂಟ್, ಇನ್ನೊಬ್ಬ ಇವರಿಗೆ ಸದಾ ತೊಂದರೆ ಕೊಡ್ತಾ ಇದ್ದ ಸ್ಟೂಡೆಂಟ್, ಊರಿಗೆಲ್ಲ ತೊಂದರೆ ಕೊಡ್ತಾ ಇದ್ದ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಧಾನ ಕಾರ್ಯದರ್ಶಿ ಎಸ್ ಎಸ್ ವೆಂಕಟೇಶ್ ಅವರು ಮಾತನಾಡಿ, kannada rajosthava ಆಚರಣೆ ಕೇವಲ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಾಗಿರಬಾರದು, ಪ್ರತಿದಿನ ಕನ್ನಡ ನಮ್ಮ ಮನದಲ್ಲಿ ಹಚ್ಚ ಹಸಿರಾಗಿರಬೇಕು ಎಂದು ಹೇಳಿದರು.
ಕನ್ನಡ ಎಂದೂ ಚೇತನವು, ಏರಲಿ ಮುಗಿಲಿಂದಾಚೆಗೆ ಹಾರಲಿ ಕನ್ನಡ ಬಾವುಟವು, ಸುರಿಯಲಿ ಎಲ್ಲೂ ಕನ್ನಡದ ಮಳೆ ಸ್ವಾತಿಯ ಮುತ್ತಾಗಿ, ಮೊಳಗಲಿ ಎಲ್ಲೆಡೆ ಕನ್ನಡ ಪದಗಳು ಸರಿಗಮ ಪದವಾಗಿ ಅಂತ ಹೇಳ್ತಾ ಎಂ.ಎನ್. ವ್ಯಾಸರಾವ್ ರಚನೆಯ ಶ್ರೀ ಯಶವಂತ ಹಳಬಂಡಿಯವರು ಹೇಳಿದ ಹೋಗು ಮನಸ್ಸೇ ಹೋಗು ಒಂದು ಗೀತೆಯೊಂದಿಗೆ ಈ ವೇದಿಕೆಯಲ್ಲಿ ನಿಮಗೆ ಅವಕಾಶ ಸಿಕ್ಕಿದ್ದಕ್ಕಾಗಿ ವಂದಿಸ್ತೇನೆ.
ಕಾರ್ಯಕ್ರಮಕ್ಕೂ ಮುನ್ನ ತಾಯಿ ಭುವನೇಶ್ವರಿಯನ್ನು ಅಲಂಕೃತ ಮಂಟಪದಲ್ಲಿ ಕೂರಿಸಿ ಕಾಲೇಜಿನ ಮುಖ್ಯ ದ್ವಾರದಿಂದ ಎಸ್ಟಿಎನ್ ಬಯಲು ರಂಗಮಂದಿರದವರೆಗೆ ವಿದ್ಯಾರ್ಥಿಗಳು ಅದ್ದೂರಿ ಮೆರವಣಿಗೆ ನಡೆಸಿದರು. ಮೆರವಣಿಗೆಯುದ್ದಕ್ಕೂ ವಿದ್ಯಾರ್ಥಿಗಳು ಕುಣಿದು ಕುಪ್ಪಳಿಸಿದರು. ಎಲ್ಲೆಲ್ಲೂ ಕನ್ನಡದ ಬಾವುಟಗಳು ರಾರಾಜಿಸಿದವು.